ನಮಗೆ ಜೇನು ಸಾಕಾಣಿಕೆಯಿಂದ ರೈತರಿಗೆ ಪರೋಕ್ಷವಾಗಿ ಆಗತಕ್ಕಂಥ ಲಾಭಗಳು ಅಂದರೆ ಪರಾಗಸ್ಪರ್ಶ. ನಾವು ಬೆಳೆತಕ್ಕಂಥ ಬೆಳೆಗೆ ಪರಾಗಸ್ಪರ್ಶ ಆಗುತ್ತೆ. ನಮಗೆ ಏನಾಗುತ್ತೆ ಅಂದರೆ ತೆಂಗು, ಅಡಿಕೆ ಇವುಗಳಲ್ಲಿ 20% ತನಕ ಜೇನು ಸಾಕಾಣಿಕೆಯಿಂದ ನಮಗೆ ದೊರೆತಕ್ಕಂಥ ಉತ್ಪನ್ನಗಳು ಮೊದಲನೇದಾಗಿ ಜೇನುತುಪ್ಪ. ಇದು ಜೇನುತುಪ್ಪ ಒಂದು ದೊರೆಯುತ್ತೆ. ಎರಡನೇದು ಇದು ಜೇನು ಮೇಣ, ಜೇನು ಮೇಣ ದೊರೆಯುತ್ತೆ.
ಹಾಯ್ ಎಲ್ಲ ನಮಸ್ತೆ ಸ್ನೇಹಿತರೆ, Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ ಸ್ವಾಗತ. ಇವತ್ತು ಜೇನು ಕೃಷಿ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಇವತ್ತು ಆಲ್ಮೋಸ್ಟ್ ರೈತರು ಇವತ್ತು ಜೇನು ಕೃಷಿ ಬೆಳೆಯೋದು ಹೆಂಗೆ, ಆಮೇಲೆ ಜೇನು ಕೃಷಿನ ಯಾರು ಮಾಡುವುದು ಅಂತ ಕೇಳ್ತಾ ಇದ್ದಾರೆ. ಬನ್ನಿ ಅದ್ರ ಬಗ್ಗೆ ಜೇನು ಕೃಷಿಯಲ್ಲಿ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ. ಸರ್ ನಮಸ್ತೆ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಮಂಜುನಾಥ್ ಕೆಬಿ ಅಂತೇಳಿ.
ಹಾಂ ಸರ್.
ನಮ್ಮದು ಕುಡಿನೀರು ಕಟ್ಟೆ, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹ್ಞೂ.
ನಾವು ಜೇನು ಕೃಷಿ ಮಾಡೋಕ್ಕೆ ಪ್ರಾರಂಭ ಮಾಡಿಬಿಟ್ಟು 5 ವರ್ಷ ಆಯಿತು. 5 ವರ್ಷದಿಂದ ಜೇನು ಕೃಷಿ ಮಾಡ್ತಾ ಇದ್ದೀವಿ.
ವರ್ಷಕ್ಕೆ ಎಷ್ಟು ಬರುತ್ತೆ ಸರ್ ಆದಾಯ?
ವರ್ಷಕ್ಕೆ ಇದರಿಂದ ಒಂದು 2ರಿಂದ 3 ಲಕ್ಷ ರೂಪಾಯಿ ತನಕ ನಾವು ಆದಾಯ ಗಳಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ
ಇದನ್ನು ನಾವು ಸಂಪೂರ್ಣ ಪಾರ್ಟ್ ಟೈಮ್ ಜಾಬ್ ಆಗಿ ಮಾಡ್ತಾ ಇದ್ದೀವಿ.
ಹ್ಞೂ.
ಕೃಷಿ ಜೊತೆಗೆ ಇದು ಪಾರ್ಟ್ ಟೈಮ್ ಜಾಬ್ ಆಗಿ ಮಾಡ್ತಾ ಇದ್ದೀವಿ.
ಸರ್ ಇವಾಗ ಎಷ್ಟು ಬಾಕ್ಸ್ ಇದೆ?
ಈಗ ಅಟ್ ಪ್ರೆಸೆಂಟ್ ನಮ್ಮ ಹತ್ರ ಒಂದು 40 ಬಾಕ್ಸ್ ಇದಾವೆ.
ಹ್ಞೂ ಹ್ಞೂ
ನಾವು ಬಾಕ್ಸ್ ಜಾಸ್ತಿ ಬಾಕ್ಸ್ಗಳನ್ನ ಜಾಸ್ತಿ ಮಾಡ್ತಿರೋದ್ರಿಂದ ಒಂದ್ಸಲ 50 ಆಗ್ತವೆ, ಮತ್ತು ರೈತರಿಗೆ ಕೊಟ್ಟ ಕಡಿಮೆ ಆಗುತ್ತೆ.
ಹ್ಞೂ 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 ಹ್ಞೂ
ಮತ್ತು ಬ್ರೀಡಿಂಗ್ ಮಾಡಿ ಮತ್ತೆ ಜಾಸ್ತಿ ಮಾಡ್ತೀವಿ, ಅದನ್ನು ಜಾಸ್ತಿ ಮಾಡ್ಕೊಂತೀವಿ.
ಹ್ಞೂ ಹ್ಞೂ.
ತುಪ್ಪಕ್ಕೆ ಪ್ರತಿ ವರ್ಷ 50 ಬಾಕ್ಸು, 40 ಬಾಕ್ಸ್, 50 ಬಾಕ್ಸು ಬರ್ತಾ ಬರ್ತೇವೆ. ಒಂದು ವರ್ಷಕ್ಕೆ 300 kg ತನಕ ತುಪ್ಪ ಬರುತ್ತೆ.
ತುಪ್ಪ.
ತುಪ್ಪ ಬರುತ್ತೆ.
ಸರ್ ಇವಾಗ ಇದು ಮನೆ ಟೆರೆಸ್ ಮೇಲೆ ಯಾಕೆ ಮಾಡ್ತಾರೆ?
ಮನೆ ಟೆರೆಸ್ ಮೇಲೆ ಯಾಕೆ ಮಾಡ್ತಾ ಇದೀವಿ? ತೋಟದಲ್ಲೆಲ್ಲ ಇಟ್ಟಿದ್ವಿ.
ಹ್ಞೂ
ನಮಗೆ ಕರಡಿ ಹಾವಳಿ ಜಾಸ್ತಿ ಇದೆ.
ಹ್ಞೂ
ಕರಡಿ ಹಾವಳಿ ಮಾಡಿಬಿಟ್ಟು ತೋಟದಲ್ಲಿ ಇಟ್ಟಿದ್ದನ್ನೆಲ್ಲ ನಾಶ ಮಾಡ್ತಾ ಬಂತು.
ಹ್ಞೂ ಹ್ಞೂ
ಹಾಗಾಗಿ ಅನಿವಾರ್ಯವಾಗಿ ಟೆರೆಸ್ ಮೇಲೆ ಮಾತ್ರ ಇಟ್ಬಿಟ್ಟು ಟೆರೆಸ್ ಹತ್ತದಂಗೆ ಕೆಳಗಡೆ ಗ್ರಿಲ್ ಹಾಕಿ ಗೇಟ್ ಮಾಡಿಬಿಟ್ಟು ಟೆರೆಸ್ ಮೇಲೆ ಅಷ್ಟೇ ಜೇನು ಕೃಷಿ ಮಾಡ್ತೀವಿ.
ಹ್ಞೂ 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 ಹ್ಞೂ.
ಉಪಕರಣಗಳು ಇದು ಹೊಗೆ ತಿದಿ ಅಂತೇಳಿ, ಇದು ಒಂದು ಬೇಕು. ಇದು ಮಖಪರ್ದೆ ಅಂತೇಳಿ, ಜೇನು ಮುಖಕ್ಕೆ ಕೈದಂಗಿರ್ಲಿ ಅಂತ ಹೇಳಿ ಈ ಥರ ಮುಖಪರ್ದೆ ಅಂತ ಹೇಳಿ ಇದು ಒಂದು ಬೇಕು.
ಹಾಂ ಸರ್. ಹಾಂ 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 ಆ ಥರ.
ಈ ಥರ ಹಾಕೊಂಡ್ರೆ ಮುಖ ಸೇಫ್ಟಿ ಇರುತ್ತೆ.
ಹಾಂ ಸೇಫ್ಟಿ. ಹಾಂ.
ಇದು ಒಂದು ಮುಖಪರ್ದೆ ಒಂದು, ಇದು ಜೇನು ಪೆಟ್ಟಿಗೆ ಒಂದು, ಇದು ಒಂದು ಬೇಕು.
ಹ್ಞೂ
ಇಷ್ಟು ಜೇನು ಸಾಕಾಣಿಕೆಗೆ ಬೇಕಾದಂಥವು. ಇದರಲ್ಲಿ 3-4 ಪಾರ್ಟ್ ಇದೆ ಜೇನ್ ಬಾಕ್ಸಲ್ಲಿ.
ಹ್ಞೂ.
ಒಂದು ಬಂದ್ಬಿಟ್ಟು ಇದನ್ನ ತಳಮಣೆ ಅಂತ ಕರಿತೀವಿ.
ಇದೆ ಸರ್.
ಇದು ತಳಮಣೆ, ಅಡಿಮಣೆ, ತಳಮಣೆ ಅಂತೀವಿ.
ಹಾಂ ಸರ್. ಸರಿ ಸರ್.
ಅದು ಬಿಟ್ರೆ ಎರಡನೇದು ಇದು ಸಂಸಾರ ಕೋಣೆ ಅಂತೀವಿ.
ಸಂಸಾರ ಕೋಣೆ.
ಇದನ್ನು ಸಂಸಾರ ಕೋಣೆ ಅಂತೀವಿ.
ಹ್ಞೂ
ಇದರಲ್ಲೇ ಜೇನು ಹುಳುಗಳು ತನ್ನ ಮರಿ, ತನಗೆ ಬೇಕಾದ ಆಹಾರ ಎಲ್ಲ ಈ ಫ್ರೇಮಲ್ಲಿ ಸಂಗ್ರಹ ಮಾಡ್ಕೊಂಡು ಇದರಲ್ಲಿ ಇರುತ್ತೆ.
ಹ್ಞೂ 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 ಹ್ಞೂ
ಅದು ಬಿಟ್ರೆ ನೆಕ್ಸ್ಟ್ ಇದು ತುಪ್ಪದ ಕೋಣೆ ಅಂತೀವಿ, ಹನಿ ಚೇಂಬರ್ ಅಂತೀವಿ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಇದರಲ್ಲಿ ಜೇನು ಸಂಗ್ರಹಣೆ ಆಗುತ್ತೆ.
ಹಾಂ ಸರ್.
ಈ ಕೋಣೆ ಜೇನು ಸಂಗ್ರಹಣೆ ಅದನ್ನ ನಾವು ಜೇನು ತೆಗೆದ್ಬಿಟ್ಟು ನಾವು ಉಪಯೋಗಿಸ್ಕೊಳೋದು ಇದರಲ್ಲಿ.
ಹ್ಞೂ. ಹಾಂ, ನೀವು
ಇದು ಮೇಲ್ ಬಂದ್ಬಿಟ್ಟು ಇದಕ್ಕೆ ಮುಚ್ಚುಳಕ ಅಂತೀವಿ, ಟಾಪ್ ಅಂತೀವಿ.
ಮುಚ್ಚುಳಿ ಸರ್. ಇದರಲ್ಲಿ ಎಷ್ಟು ಮಣೆ ಇರುತ್ತೆ ಸರ್?
ಇದ್ರ ಕೆಳಗಿಂದ್ರಲ್ಲಿ 8 ಇರುತ್ತೆ, 8 ಫ್ರೇಮ್ ಇರುತ್ತೆ.
ಹಾಂ ಸರ್. ಹಾಂ,
ಮೇಲಿಂದ್ರಲ್ಲಿ 8 ಇರುತ್ತೆ, 6 ಇಡಬೇಕು.
6 ಇಡಬೇಕು.
6 ಇಡಬೇಕು, 2 ತೆಗೆದ್ಬಿಟ್ಟು 6 ಇಡಬೇಕು.
ಹ್ಞೂ
6 ಇಟ್ಟಾಗ ಒಂದು ಫ್ರೇಮಿಗೆ ಈ ತರ ಒಂದು ಫ್ರೇಮಿಗೆ ಒಂದು ಸಲಕ್ಕೆ 300ರಿಂದ 350 ಗ್ರಾಮ್ ತುಪ್ಪ ಬರುತ್ತೆ ಒಂದು ಫ್ರೇಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಒಂದ್ಸಲ ಈ ಬಾಕ್ಸಲ್ಲಿ ಒಂದ್ಸಲ ತುಪ್ಪ ತೆಗೆದ್ವಿ ಅಂದ್ರೆ 2 kg ತನಕ ತುಪ್ಪ ಬರುತ್ತೆ.
ಹ್ಞೂ 2 kg.
2 kg ತುಪ್ಪ ಬರುತ್ತೆ ಈ ಬಾಕ್ಸ್.
ಹ್ಞೂ ಹ್ಞೂ
ಇದು ಜೇನು ಸಾಕಾಣಿಕೆಗೆ ಬೇಕಾದಂಥ ಉಪಕರಣಗಳು.
ಹ್ಞೂ
ಇದು ಬಂದ್ಬಿಟ್ಟು ಈಗ ತುಪ್ಪದ ಚೇಂಬರು ಎಲ್ಲ ಇರೋಂಥ ಬಾಕ್ಸು.
ಹ್ಞೂ ಹಾಂ ಸರ್. ಹ್ಞೂ
ಇದು ಬಂದ್ಬಿಟ್ಟು ತುಪ್ಪದ ಚೇಂಬರ್ ಇಟ್ಟಿರ್ತಕ್ಕಂಥ ಬಾಕ್ಸ್ ಇದು.
ಹ್ಞೂ ಹ್ಞೂ ಹ್ಞೂ
ಇದು ತುಪ್ಪದ ಚೇಂಬರು. ಇದರಲ್ಲಿ ಹೆಕ್ಸಾಗನಲ್ ಶೇಪಲ್ಲಿ ಕಾಣಿಸ್ತಾ ಇದೆಲ್ಲ, ಈ ಗೂಡಲ್ಲೆಲ್ಲ ತುಪ್ಪ ತುಂಬಿಸಿದೆ ನೋಡಿ.
ಹ್ಞೂ ಹ್ಞೂ
ಈಗೆಲ್ಲ ತುಪ್ಪ ಸಂಗ್ರಹ ಮಾಡಿದೆ. ಆ ತುಪ್ಪ ಸಂಗ್ರಹ ಮಾಡಿ ಸೀಲ್ ಮಾಡುತ್ತೆ ಮೇಲೆ ವೈಟ್.
ಹ್ಞೂ ಹ್ಞೂ
ಸೀಲ್ ಮಾಡಿದ ತಕ್ಷಣ ತುಪ್ಪ ತೆಗಿಲಿಕ್ಕೆ ರೆಡಿ ಆಗಿದೆ ಅಂತೇಳಿ.
ಹ್ಞೂ
ಅವಾಗ ವೈಟ್ ಆದ್ಮೇಲೆ ನಾವು ತೆಗಿಬೇಕು.
ಹ್ಞೂ
ಇದನ್ನು ತೆಗೆದು ಈಗ 5-6 ದಿವಸ ಆಗಿದೆ.
ಹ್ಞೂ
6 ದಿವಸ ಆದ್ಮೇಲೆ ಇಷ್ಟು ತುಪ್ಪ ಸಂಗ್ರಹ ಮಾಡಿದಾವೆ ನೋಡಿ.
ಹ್ಞೂ ಹ್ಞೂ
ಇದು ತುಪ್ಪದ ಕೋಣೆಯಲ್ಲಿ ಇರ್ತಕ್ಕಂಥ ಫ್ರೇಮು ಇದು. ಇದು ಬಟ್ಲು ಬಂದ್ಬಿಟ್ಟು ಇವಕ್ಕೆ ಅಭಾವ ಕಾಲದಲ್ಲಿ ಆಹಾರ ಕೊಡ್ಲಿಕ್ಕೆ ಅಂತೇಳಿ ಇಟ್ಟಿರೋದು.
ಹ್ಞೂ ಹ್ಞೂ
ಆಹಾರ ಏನು ಅಂದ್ರೆ ಒಂದು ಪ್ರಮಾಣ ಸಕ್ಕರೆ, ಒಂದು ಪ್ರಮಾಣ ನೀರನ್ನು ಕರಗಿಸಿ ಇದಕ್ಕೆ ಹಾಕ್ಬೇಕು.
ಹ್ಞೂ
ಈ ಬಟ್ಟಲಿಗೆ ಹಾಕಿದಾಗ ಅವು ಹುಳುಗಳು ಕುತ್ಕೊಂಡು ಕುಡ್ಲಿಕ್ಕೆ, ಆಹಾರ ಕುಡಿಲಿಕ್ಕೆ ಅಂತೇಳಿ ಈ ಒಣ ಕಡ್ಡಿ ಹಾಕಿರ್ತೀವಿ.
ಹ್ಞೂ ಸರ್, ಡೈಲಿ ಹಾಕ್ಬೇಕಾ ಸರ್ ಅದು?
ಡೈಲಿ ಅಲ್ಲ, ವಾರಕ್ಕೊಂದ್ಸಲ ಹಾಕ್ಬೇಕು.
ಹ್ಞೂ ಹ್ಞೂ
ವಾರಕ್ಕೊಂದ್ಸಲ ಹಾಕ್ತಾ ಹೋಗ್ಬೇಕು.
ಹ್ಞೂ ಇದರಿಂದ ಆಹಾರ ಸಿಕ್ಕಂಗಾಗುತ್ತಲ್ಲ ಅದು. ಹಾಂ.
ಏಕೆಂದ್ರೆ ಅವು ಇದಕ್ಕೆ ಅಭಾವ ಕಾಲದಲ್ಲಿ ನಮಗೆ ಹೆಂಗೆ 3 ಕಾಲ ಇದೆನೋ, ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಅಂತೇಳಿ, ಜೇನಿಗೂ 3 ಕಾಲ ಇದೆ.
ಹ್ಞೂ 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 ಹ್ಞೂ
ಒಂದು ಅಭಾವ ಕಾಲ, ಇನ್ನೊಂದು ಅಭಿವೃದ್ಧಿ ಕಾಲ, ಮತ್ತೊಂದು ಜೇನು ಕಾಲ ಅಂತೇಳಿ 3 ಕಾಲ ಇದೆ.
ಹ್ಞೂ ಹ್ಞೂ
3 ಕಾಲ ಅಂದ್ರೆ ಅಭಾವ ಕಾಲ ಅಂದ್ರೆ ಜೂನಿಂದ ಸೆಪ್ಟೆಂಬರ್ ಅಕ್ಟೋಬರ್ ತನಕ ಬರುತ್ತೆ.
ಹ್ಞೂ
ಈ ಜಿಟಿ ಜಿಟಿ ಮಳೆ ಹಿಡಿಯುತ್ತಲ್ಲ, ಸೋನೆ ಮಳೆ ಹಿಡಿದಾಗ ಅವಕ್ಕೆ ಅಭಾವ ಕಾಲ. ಆ ಟೈಮಲ್ಲಿ ಹೊರಗಡೆ ಹೂವು ಇರಲ್ಲ, ಆಮೇಲೆ ಮಳೆ ಜಿಟಿ ಜಿಟಿ ಹಿಡ್ದಿರುತ್ತೆ. ಆ ಟೈಮಲ್ಲಿ ಅವು ಹೊರಗಡೆ ಹೋಗಿ ಆಹಾರ ಸಂಗ್ರಹ ಮಾಡ್ಲಿಕ್ಕಾಗಲ್ಲ.
ಹ್ಞೂ
ಆ ಉದ್ದೇಶಕ್ಕೆ ಅಭಿವೃದ್ಧಿ ಕಾಲ ಅಂದ್ರೆ ಆಗಸ್ಟಿಂದ ನವೆಂಬರ್ ತನಕ ಅಭಿವೃದ್ಧಿ ಕಾಲ. ಅವಾಗ ಜೇನು ಅಭಿವೃದ್ಧಿಯಾಗಿ ಕುಟುಂಬ ಒಂದಿದ್ದಿದ್ದು ಎರಡಿದ್ದು ಎರಡಾಗಿ ಈ ಥರ ಅಭಿವೃದ್ಧಿ ಹೊಂದ್ತಾ ಹೋಗುತ್ತೆ.
ಜೇನು ಕಾಲ ಅಂದರೆ ಈ ನಮ್ಮ ಪರಿಸರದಲ್ಲಿ ಹೂವು ಅರಳಿ ಯಾವಾಗ ಅದಕ್ಕೆ ಮಕರಂದ ಸಿಗುತ್ತೋ ಅವಾಗ ಜೇನು ಕಾಲ ಅಂತ ಹೇಳ್ತೀವಿ. ಇದು ಜೇನುಗೆ ಮೂರು ಕಾಲಗಳ ಬಗ್ಗೆ. ನಮಗೆ ಹೆಂಗೆ ಮೂರು ಕಾಲ ಇರುತ್ತೋ ಆ ಥರ ಜೇನಿಗೂ ಮೂರು ಕಾಲ ಇರುತ್ತೆ. ಆಮೇಲೆ ಜೇನು ಸಾಕಾಣಿಕೆಯಿಂದ ಏನು ಅಂದರೆ ಪ್ರತ್ಯಕ್ಷ ಲಾಭಗಳು ದೊರಕತಕ್ಕಂಥ ಉಪಯೋಗಗಳೇನೆಂದರೆ ಜೇನು ತುಪ್ಪ ಸಿಗುತ್ತೆ ಒಂದು, ಎರಡನೇದು ಜೇನು ಮೇಣ ಸಿಗುತ್ತೆ, ಮೂರನೇದು ಜೇನು ವಿಷ ಸಂಗ್ರಹಣೆ ಮಾಡ್ಬೋದು, ಆಮೇಲೆ ಜೇನು ಪರಾಗವನ್ನು ಸಂಗ್ರಹಣೆ ಮಾಡ್ಬೋದು. ಇದಿಷ್ಟು ಉತ್ಪನ್ನಗಳು ನಮಗೆ ಜೇನು ಸಾಕಾಣಿಕೆಯಿಂದ ದೊರೆತಕ್ಕಂಥ, ಪ್ರತ್ಯಕ್ಷವಾಗಿ ದೊರೆತಕ್ಕಂಥ ಉತ್ಪನ್ನಗಳು. ನಮಗೆ ಜೇನು ಸಾಕಾಣಿಕೆಯಿಂದ ರೈತರಿಗೆ ಪರೋಕ್ಷವಾಗಿ ಆಗತಕ್ಕಂಥ ಲಾಭಗಳು ಅಂದರೆ ಪರಾಗಸ್ಪರ್ಶ. ನಾವು ಬೆಳೆತಕ್ಕಂಥ ಬೆಳೆಗೆ ಪರಾಗಸ್ಪರ್ಶ ಆಗುತ್ತೆ. ನಮಗೆ ಏನಾಗುತ್ತೆ ಅಂದರೆ ತೆಂಗು, ಅಡಿಕೆ ಇವುಗಳಲ್ಲಿ 20% ತನಕ ಜೇನು ಸಾಕಾಣಿಕೆಯಿಂದ ಪರಾಗಸ್ಪರ್ಶ ಆಗಿ ಅಧಿಕ ಇಳುವರಿ ಬರುತ್ತೆ. ಅದೇ ಬಳ್ಳಿ ಬೆಳೆಗಳಲ್ಲಿ 80% ತನಕ ಪರಾಗಸ್ಪರ್ಶದಿಂದ ಇಳುವರಿ ಅಧಿಕವಾಗಿ ಬರುತ್ತೆ. ಹಣ್ಣುಗಳಲ್ಲಿ 40% ತನಕ ಹೆಚ್ಚುವರಿ ಬರುತ್ತೆ ಇಳುವರಿ. ತರಕಾರಿಯಲ್ಲೂ 40% ತನಕ ಇಳುವರಿ ಹೆಚ್ಚಾಗಿ ಬರುತ್ತೆ. ಇದು ರೈತರಿಗೆ ಪರೋಕ್ಷವಾಗಿ ಆಗತಕ್ಕಂಥ ಜೇನು ಸಾಕಾಣಿಕೆಯಿಂದ ಆಗತಕ್ಕಂಥ ಲಾಭಗಳು. ಜೇನು ಸಾಕಾಣಿಕೆಯಿಂದ ನಮಗೆ ದೊರೆತಕ್ಕಂಥ ಉತ್ಪನ್ನಗಳು ಮೊದಲನೇದಾಗಿ ಜೇನುತುಪ್ಪ. ಇದು ಜೇನುತುಪ್ಪ ಒಂದು ದೊರೆಯುತ್ತೆ. ಎರಡನೇದು ಇದು ಜೇನು ಮೇಣ, ಜೇನು ಮೇಣ ದೊರೆಯುತ್ತೆ. ಈ ಜೇನು ಮೇಣದಿಂದ ಹಲವಾರು ಉಪ ಉತ್ಪನ್ನಗಳನ್ನ ನಾವು ತಯಾರಿಸ್ಬೋದು, ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ ಆಗಿ ಮಾಡಬಹುದು.
ಹ್ಮ್ ಹ್ಮ್
ಒಂದನೇದು ನಾವು ನಮಗೆ ಮನೆಯಲ್ಲಿ ಉಪಯೋಗಿಸೋಂಥದ್ದನ್ನ ಸಾವಯವ ಆರ್ಗ್ಯಾನಿಕ್ ಸಾಬೂನ್ನ ಸ್ನಾನಕ್ಕೆ ಅದಕ್ಕೆ ನಾವೇ ಮನೆಯಲ್ಲಿ ಜೇನು ಮೇಣ ಉಪಯೋಗಿಸ್ಕೊಂಡು ಸಾಬೂನ್ ತಯಾರು ಮಾಡ್ತೀವಿ.
ನಾವೇ ರೆಡಿ ಮಾಡ್ತೀವಿ, ಹಾಂ ಹಾಂ ಸರ್.
ನಾವೇ ಮನೆಯಲ್ಲೇ ಮಾಡ್ತಿರೋದು. ಆಮೇಲೆ ಇನ್ನೊಂದು ನೋವು ನಿವಾರಕ ಬಾಮ್, ಅದೇ ಜೇನು ಮೇಣ ಉಪಯೋಗಿಸ್ಕೊಂಡ್ಬಿಟ್ಟು ಶೀತ, ತಲೆನೋವು ಈ ಥರ ಆಗಿದ್ದು ಕೆಮಿಕಲ್ ಇಲ್ದಂಗೆ ಆಯುರ್ವೇದಿಕ್ಗಳನ್ನ ಹಾಕಿ, ಆಯುರ್ವೇದಿಕ್ ಉತ್ಪನ್ನಗಳನ್ನ ಹಾಕಿ ನೋವು ನಿವಾರಕ ಬಾಮ್ ಅಂತ ತಯಾರಿಸ್ತೀವಿ.
ಹ್ಮ್ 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 ಹ್ಮ್
ಅದು ಬಿಟ್ಟರೆ ಇದನ್ನ ಉಪಯೋಗಿಸ್ಕೊಂಡ್ಬಿಟ್ಟು ಇಂಬಡಿ ಅದನ್ನೆಲ್ಲ ಹೊಡೆಯುತ್ತಲ್ಲ, ಈಲ್ ಕ್ರ್ಯಾಕ್ ಕ್ರೀಮ್ ಒಂದು ಮಾಡ್ಬೋದು, ಲಿಪ್ ಬಾಮ್ ಮಾಡ್ಬೋದು, ಹಲವಾರು ಇನ್ನು ಇದನ್ನು ಉಪ ಉತ್ಪನ್ನಗಳನ್ನ ಮಾಡ್ಬೋದು ಜೇನು ಮೇಣದಿಂದ.
ಹ್ಮ್ ಹಾಂ ಸರ್. ಹ್ಮ್
ಇದು ಜೇನುತುಪ್ಪ. ಒಂದೊಂದು ಸಲ ತೆಗೆದಾಗ ಒಂದೊಂದು ಥರದ ಜೇನುತುಪ್ಪ ಬರುತ್ತೆ.
ಹ್ಮ್
ಒಂದು ಸಲ ತೆಗೆದಾಗ ಈ ಕಲರ್ ಬರುತ್ತೆ ಜೇನುತುಪ್ಪ ಬಂದಿದೆ ಈ ವರ್ಷದಲ್ಲಿ.
ಹ್ಮ್ ಹ್ಮ್
ಇನ್ನೊಂದು ಸಲ ತೆಗೆದಾಗ ಈ ಕಲರ್ ಬಂದಿದೆ. ಹಂಗಾಗಿ ನಮಗೇನು ಗೊತ್ತಾಗುತ್ತೆ, ನ್ಯಾಚುರಲಿ ದೊರೀತಕ್ಕಂಥ ಶುದ್ಧ ಜೇನುತುಪ್ಪಗಳು ಎಲ್ಲದೂ ಒಂದೇ ಕಲರ್ ಇರಲ್ಲ. ಒಂದೊಂದು ಸಲ ತೆಗೆದಾಗ ಒಂದೊಂದು ಕಲರ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದೊಂದು ಸಲಕ್ಕೂ ಒಂದೊಂದು ಥರ ರುಚಿ, ಟೇಸ್ಟ್ ಚೇಂಜ್ ಆಗ್ತಾ, ಅದ್ರದ್ದು ರುಚಿ ಚೇಂಜ್ ಆಗ್ತಾ ಹೋಗುತ್ತೆ.
ಸರ್, ಇವಾಗ ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನು ಬರುತ್ತೆ ಸರ್ ರುಚಿಯಲ್ಲಿ?
ಅಂದ್ರೆ ನಮ್ಮ ಪರಿಸರದಾಗ ಸಿಕ್ಕಂಥ ಹೂವುಗಳಿಂದ ಮಕರಂದ ಇರುತ್ತಲ್ಲ, ಆ ಮಕರಂದದ ಮೇಲೆ ಅವುಗಳ ಕಲ್ಲರು, ರುಚಿ ನಿರ್ಣಯ ಆಗ್ತಾ ಹೋಗುತ್ತೆ.
ಹ್ಮ್ ಹಾಂ ಹಾಂ
ಪ್ರಕೃತಿಗೆ ದೊರೆಯತಕ್ಕಂಥ ಹೂವುಗಳ ಮೇಲೆ ಅದ್ರದ್ದು ಕಲ್ಲರು, ರುಚಿ ಅದು ಚೇಂಜ್ ಆಗ್ತಾ ಹೋಗುತ್ತೆ.
ರುಚಿ ನೀವು ಹೋಮ್ ಡೆಲಿವರಿ ಎಲ್ಲ ಕೊಡ್ತೀರಾ ಸರ್?
ಬೇಕಾದಂಥವರಿಗೆ ಕೊರಿಯರ್ ಮಾಡ್ತೀವಿ.
ಹಾಂ ಹಾಂ
ನಮಗೆ 50 ಬಾಕ್ಸು ನಮ್ಮಲ್ಲಿ ಪ್ರತಿ ವರ್ಷ 50 ಬಾಕ್ಸಿಗೆ ತುಪ್ಪಕ್ಕೆ ಬಿಟ್ಟಿರ್ತೀವಿ.
ಹ್ಞೂ
ವರ್ಷ ಒಂದು 300 kg ತುಪ್ಪ ಬರುತ್ತೆ.
ಹ್ಞೂ
300 kg ನಾವು ಯಾವುದೇ ಅಂಗಡಿ ಗಿಂಗಡಿ ಏನೂ ಕೊಡಲ್ಲ.
ಹ್ಞೂ
ನಾವು ಮನೆಯಲ್ಲೇ ಬೇಕಾದಂಥ ಆಯುರ್ವೇದಕ್ಕೆ ಔಷಧಿಗೆ ಅದಕ್ಕೆಲ್ಲ ಬಳಸೋಂಥವ್ರು ಬಂದು ತಗೊಂಡೋಗ್ತಾರೆ.
ಹ್ಞೂ
ಆಮೇಲೆ ಕೆಲವರು ರೆಗ್ಯುಲರಾಗಿ ಯೂಸ್ ಮಾಡೋಂಥ ಕಸ್ಟಮರ್ಸ್ ಇದ್ದಾರೆ, ದಾವಣಗೆರೆ, ಶಿವಮೊಗ್ಗ, ಚಿತ್ರದುರ್ಗ, ಇಲ್ಲಿ ಲೋಕಲಲ್ಲಿ ಇರತಕ್ಕಂಥವರೆಲ್ಲ ಇದ್ದಾರೆ.
ಹ್ಞೂ
ಅವ್ರಿಗೆಲ್ಲ ನಾವು ಕೊಡ್ತಾ ಇದ್ದೀವಿ.
ಹ್ಞೂ
ನಾವು ಯಾವುದೇ ಅಂಗಡಿಗೆ ಏನೂ ಕೊಡ್ದಲೆ ನಾವು ಮನೆಯಿಂದನೇ ಪ್ರತಿ ವರ್ಷ ಜೇನುತುಪ್ಪನ ಮಾರಾಟ ಮಾಡ್ತಾ ಇದ್ದೀವಿ.
ಸರ್, 1 kg ತುಪ್ಪ ಎಷ್ಟಾಗುತ್ತೆ ಸರ್?
1 kg ತುಪ್ಪ 600 ರೂಪಾಯಿ ಆಗುತ್ತೆ.
ಹ್ಞೂ
ಅರ್ಧ kgದು 300 ರೂಪಾಯಿ ಆಗುತ್ತೆ.
ಕೊರಿಯರ್ ಸಪ್ರೇಟ್ ಇರುತ್ತೆ sir?
Courier charges separate, ರೆಗ್ಯುಲರ್ ಆಗಿ.
separate ಇರುತ್ತೆ. ಇದು ಮಾಹಿತಿ ಕೊಡಿ.
ಇದು ಜೇನುತುಪ್ಪ ತೆಗೆಯುವ ಯಂತ್ರ.
ಹ್ಞೂ ಹ್ಞೂ
ಈ ಥರ ಫ್ರೇಮ್ ತುಪ್ಪದ ಕೋಣೆಯಲ್ಲಿ ತುಂಬಿಸಿರ್ತಕ್ಕಂಥ ಫ್ರೇಮ್ಗಳನ್ನ, ತುಪ್ಪ ತುಂಬಿಸಿರೋ ಫ್ರೇಮ್ಗಳನ್ನ ಈ ಥರ ಇಡಬೇಕು.
ಹ್ಞೂ ಹ್ಞೂ
ಇದರಲ್ಲಿ
ಹ್ಞೂ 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 ಅಂದರೆ ಇವಾಗ ಖಾಲಿ ಇದೆ.
ಹಿಂಗೆ ಖಾಲಿ ಇದೆ, ತುಂಬಿದ ಮೇಲೆ ಇಡಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಥರ ಇಟ್ಟು ಈ ಥರ ತಿರುಗಿಸ್ತಾ ಬಂದು ಸ್ವಲ್ಪ ಹೊತ್ತು ಕ್ಲಾಕ್ ವೈಸ್ ಡೈರೆಕ್ಷನ್ನು, ಆಮೇಲೆ ಸ್ವಲ್ಪ ಹೊತ್ತು ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ತಿರುಗಿಸಿದ್ರೆ ಇದರಲ್ಲಿ ಇರ್ತಕ್ಕಂಥ ತುಪ್ಪ ಅಷ್ಟೇ ಬಂದ್ಬಿಟ್ಟು ಹುಟ್ಟು ಹಂಗೆ ಉಳಿಯುತ್ತೆ.
ಹ್ಞೂ ಹಾಂ ಸರ್. ಹ್ಞೂ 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 ಹ್ಞೂ
ಈ ಹುಟ್ಟನ್ನು ಮತ್ತೆ ಅಲ್ಲಿ ತುಪ್ಪದ ಕೋಣೆಯಲ್ಲಿ ಇಟ್ಟರೆ ಜೇನು ಬೇಗ ಮತ್ತೆ ತುಪ್ಪ ಸಂಗ್ರಹ ಮಾಡ್ತಾ ಬರುತ್ತೆ.
ಹ್ಞೂ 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 ಸರ್, ಬಾಕ್ಸ್ ಎಷ್ಟಿದೆ ಸರ್?
ಇವು ಎಲ್ಲ ಖಾಲಿ ಬಾಕ್ಸ್ಗಳು, ಹೊಸ ಬಾಕ್ಸ್ಗಳು.
ಹಾಂ.
ನಾವು ರೈತರಿಗೆ ಕೇಳಿದಂಥ, ಸಾಕಕ್ಕೆ ಕೇಳಿದಂಥ ರೈತರುಗಳಿಗೆ ಜೇನು ಬಾಕ್ಸ್ಗಳನ್ನ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ನಾವೇ ಹೊಸ ಬಾಕ್ಸ್ ಸಿರ್ಸಿ ಪುತ್ತೂರು ಅಲ್ಲಿಂದ ತಂದ್ಬಿಟ್ಟು ರೈತರಿಗೆ ಕೊಡ್ತಾ ಇದ್ದೀವಿ.
ಹ್ಞೂ
ಆದ್ದರಿಂದ ಇವೆಲ್ಲ ಹೊಸ ಬಾಕ್ಸ್ಗಳಿದ್ದಾವೆ.
ಸರ್, ಇದು ಎಷ್ಟು ಒಂದು ಬಾಕ್ಸ್ ಬರುತ್ತೆ ಸರ್ ಅಮೌಂಟ್?
ಒಂದು ಬಾಕ್ಸಿಗೆ ಒಂದು ಸ್ಟ್ಯಾಂಡು, ಒಂದು ಬಾಕ್ಸು, ತುಪ್ಪದ ಚೇಂಬರು ಇದೆಲ್ಲ ಸೇರಿಬಿಟ್ಟು ಪ್ಲಸ್ ಕುಟುಂಬ, ಒಂದು ಕುಟುಂಬದಲ್ಲಿ ಒಂದು ರಾಣಿ, ಇದರಲ್ಲಿ 8 ಫ್ರೇಮ್ ಇರ್ತವೆ.
ಹ್ಞೂ ಹ್ಞೂ
8 ಫ್ರೇಮಲ್ಲಿ 4 ಫ್ರೇಮ್ ಹುಳ ಕೊಡ್ತೀವಿ.
ಹ್ಞೂ
4,500 ರೂಪಾಯಿಗೆ ಒಂದು ಬಾಕ್ಸು ಕುಟುಂಬದ ಸಮೇತ, ಉಳಿದು ಕುಟುಂಬದ ಸಮೇತ ಕೊಡ್ತೀವಿ ಒಂದು ಬಾಕ್ಸ್.
ಇಷ್ಟೊತ್ತು ಜೇನು ಕೃಷಿ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ.